ನಮಸ್ಕಾರ ವೀಕ್ಷಕರೇ, ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ನಮ್ಮೊಟ್ಟಿಗಿದ್ದಾರೆ ಕರ್ನಾಟಕದ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುಶಾಸ್ತ್ರ ತಜ್ಞರಾಗಿರುವ ಶ್ರೀಯುತ ವಾಸ್ತು ಗುರು ಗಿರೀಶ್ ಗುರುಜಿಯವರಿದ್ದಾರೆ. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ತಾವು ಗುರೂಜಿಯವರೊಂದಿಗೆ ಮಾತನಾಡಬಹುದು ಅಂತ ಹೇಳ್ತಾ ಬನ್ನಿ, ಮೇಷರಾಶಿಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಗುರೂಜಿ.
ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಮೇಷರಾಶಿಯ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಒಟ್ಟಾರೆ ನೋಡೋದಾದರೆ ಮೇಷರಾಶಿಯವರಿಗೆ ಈ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಉತ್ತಮ ಫಲ ಅಂತ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಎಲ್ಲ ಗ್ರಹಗಳಲ್ಲಿ ಸ್ವಲ್ಪ ಮಿಶ್ರ ಫಲ ರವಿಯಿಂದ ಮತ್ತು ನಾವು ಕುಜನಿಂದ ಮತ್ತು ಕೇತುವಿನಿಂದ ಈ ತಿಂಗಳನ್ನು ನೋಡ್ಬೋದು. ಉಳಿದ ಎಲ್ಲ ಗ್ರಹಗಳು ತುಂಬ ಸಹಕಾರ ಮಾಡ್ತಿದೆ. ಹಾಗಾಗಿ ಉತ್ತಮವಾದ ಫಲವನ್ನೇ ನಾವಿಲ್ಲಿ ಮೇಷರಾಶಿಯವರಿಗೆ ನಿರೀಕ್ಷೆ ಮಾಡ್ಬೋದು. ಈಗ ರವಿಯಿಂದ ನೋಡೋದಾದರೆ ನಿಮಗೆ ರವಿ ನಿಮ್ಮ ರಾಶಿಗೆ ದ್ವಾದಶದಲ್ಲಿ ಸ್ಥಿತನಾಗಿದ್ದಾನೆ. 12ನೇ ಮನೆ ಸ್ಥಾನದಲ್ಲಿ ರವಿ ಸ್ಥಿತನಾಗಿದ್ದಾನೆ. ರವಿ 12ನೇ ಸ್ಥಾನದಲ್ಲಿದ್ದಾಗ ಯಾವ ರೀತಿ ಫಲ ಕೊಡ್ತಾನೆ ಅಂದರೆ ಸ್ವಲ್ಪ ನಿಮಗೆ ವಿಪರೀತವಾಗಿ ಓಡಾಟ ಬರುತ್ತೆ. ಅಂದರೆ ನಿಮ್ಮ ಓಡಾಟ ಕಂಪಲ್ಸನ್ ಆಗುತ್ತೆ. ಕಂಪಲ್ಷನ್ ಅಂದರೆ ನಿಮ್ಮ ಕೆಲಸದ ಮೇಲೆ ಯಾವುದೇ ಕಾರಣಕ್ಕೂ ನೀವು ಅದು ತಡೆಯುವಂಥ ಸಾಧ್ಯತೆ ಪ್ರಯತ್ನ ಮಾಡಿದ್ರೂ ಕೂಡ ತಡೆಯೋಕ್ಕಾಗಲ್ಲ. ಹಾಗಾಗಿ ವ್ಯಾಪಾರ ಇರ್ಬೋದು, ವ್ಯವಹಾರಗಳಿರ್ಬೋದು, ಅದರ ಮೇಲೆ ವಿಪರೀತ ಓಡಾಟಗಳು ಕೂಡ ನಾವಿಲ್ಲಿ ರವಿ 12ನೇ ಮನೆಯಲ್ಲಿದ್ದಾಗ ನಿರೀಕ್ಷೆ ಮಾಡ್ಬೋದು. ಅದರಿಂದ ಏನಾಗುತ್ತೆ, ಸ್ವಲ್ಪ ನಿಮಗೆ ನೀವು ಕೂಡಿಟ್ಟ ದುಡ್ಡೇನಿರುತ್ತಲ್ಲ ಅದು ಸ್ವಲ್ಪ ಧನ ನಷ್ಟ ಆಗುವ ಸಾಧ್ಯತೆ ಇರುತ್ತೆ ಮತ್ತು ಖರ್ಚುಗಳು ವಿಪರೀತ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಏನು ಮಾಡಬೇಕು ಅಂದರೆ ನೀವು ಸ್ವಲ್ಪ ನಿಮ್ಮ ಸಂತಾನದ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು, ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ಗಮನ ಕೊಡಬೇಕು. ಇಲ್ಲಾಂದರೆ ಸ್ವಲ್ಪ ಹಾಸ್ಪಿಟಲ್ ಓಡಾಟ ಆಗುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು ರವಿ 12ನೇ ಮನೆಯಿಂದ. ಸೊ ಹಣಕಾಸಿನ ಖರ್ಚು ಯಾವ ರೀತಿ ಆಗ್ಬೋದು ಅಂದರೆ ನೋಡಿ, ಇವಾಗ ನಿಮ್ಮ ಮಕ್ಕಳ ಎಜುಕೇಷನ್ ಬಗ್ಗೆ ಇರ್ಬೋದು, ಇಲ್ಲ ಹೊಸ ಅಡ್ಮಿಷನ್ಸ್ ಇರ್ಬೋದು, ಕೆಲವೊಬ್ಬರಿಗೆ ದೂರದ ದೇಶದ ಪ್ರಯಾಣಕ್ಕೆ ಹೈಯರ್ ಎಜುಕೇಷನ್ ಸಲುವಾಗಿನೂ ಅವರು ದುಡ್ಡನ್ನು ಇನ್ವೆಸ್ಟ್ ಮಾಡುವಂಥ ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಕೂಡ ನಾವು ರವಿ 12ನೇ ಮನೆಯಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ವ್ಯಾಜ್ಯಗಳು ಅಂದರೆ ಕೋರ್ಟ್ ಕಚೇರಿ ವ್ಯಾಜ್ಯಗಳಿರ್ಬೋದು, ಯಾವುದೇ ಭೂಮಿ ಸಂಬಂಧಿತ ವಾದ ವಿವಾದಗಳಿರ್ಬೋದು, ಯಾವುದೇ ರೀತಿಯ ನೀವು ಲೀಗಲ್ ಕಾಂಪ್ಲಿಕೇಶನ್ಸ್ ಇರೋ ಅದಕ್ಕೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ. ಅದರಿಂದ ಯಾವುದೇ ರೀತಿಯ ಔಟ್ಪುಟ್ಟು ಮತ್ತು ನಿಮಗೊಂದು ಪ್ರಾಫಿಟೇಬಲ್ ರಿಸಲ್ಟನ್ನು ನೀವು ಈ ತಿಂಗಳು ಬರುವಂಥ 14ನೇ ತಾರೀಕಿನವರೆಗೂ ಇದನ್ನು ನಿರೀಕ್ಷಣೆ ಮಾಡೋಕ್ಕಾಗಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ವಾಸಿ ಅಂತ ಹೇಳ್ತೀವಿ. ರವಿ ಯಾವಾಗ 14ನೇ ತಾರೀಕಿಗೆ ಸ್ಥಾನ ಪರಿವರ್ತನೆ ಆಗುತ್ತೆ, 14ನೇ ತಾರೀಕಿನಿಂದ ಸ್ಥಾನ ಪರಿವರ್ತನೆ ಆಗಿ ರಾಶಿಗೆ ಪ್ರವೇಶ ಮಾಡ್ತಾನೆ. ರಾಶಿಗೆ ಪ್ರವೇಶ ಮಾಡಿದಾಗ ಗೋಚಾರದಲ್ಲಿ ರಾಶಿಗೆ ಬಂದರೂ ಸ್ವಲ್ಪ ಅಷ್ಟೊಂದು ಶುಭ ಫಲ ಕೊಡದೇ ಇದ್ರೂ ಕೂಡ ರವಿ ತನ್ನ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಿದ್ದಾನೆ. ಹಾಗಾಗಿ ನಿಮಗೆ ಕೆಟ್ಟ ಫಲ ಅಂತೂ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಸ್ವಲ್ಪ ನಿಮಗೆ ವಿಪರೀತವಾದ ಉದ್ವೇಗ, ಸಿಟ್ಟು ಮತ್ತು ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿ, ಕೆಲಸ ಮಾಡಿ ಮುಗಿಸ್ಬೇಕಂತ ಒಂದು ಕಾಂಪಿಟೇಟಿವ್ ನೇಚರ್ ನಿಮ್ಮ ಹತ್ರ ಡೆವಲಪ್ ಆಗುತ್ತೆ. ಹಾಗಾಗಿ ನಮ್ಮ ಸ್ವಲ್ಪ ಸಿಟ್ಟಿನ ವಾತಾವರಣ ಇರುವ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಸ್ವಲ್ಪ ನಿಮ್ಮ ಮಾತು ಮತ್ತು ನುಡಿ ಮೇಲೆ ಸ್ವಲ್ಪ ಕಂಟ್ರೋಲ್ ಇಟ್ಕೋಬೇಕು. ಜೊತೆಗೆ ಏನಾಗುತ್ತೆ, ಸ್ವಲ್ಪ ನೀವು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಆರೋಗ್ಯ ಅಂತೂ ಸ್ವಲ್ಪ ಉತ್ತಮವಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ ರವಿ ಯಾವಾಗ ರಾಶಿಗೆ ಪ್ರವೇಶ ಮಾಡಿದಾಗ. ಆದರೂ ಕೂಡ ಸ್ವಲ್ಪ ಪಾರ್ಟ್ನರು ಮತ್ತು ಪತಿ ಪತ್ನಿಯರಲ್ಲಿ ಕಲಹದ ವಾತಾವರಣವನ್ನು ಇಲ್ಲಿ ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಅಗ್ರೆಷನ್ ಮೇಲೆ ನಿಮ್ಗೆ ಕಂಟ್ರೋಲ್ ಇಲ್ಲ ಅಂತಂದರೆ ಸ್ವಲ್ಪ ವಾದ ವಿವಾದಗಳು ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಮತ್ತು ಯಾರ್ಯಾರು ಪ್ರೇಮಿಗಳಿದ್ದಾರೆ ಅವರ ಬಗ್ಗೆ ಸ್ವಲ್ಪ ಅವರ ಹತ್ರ ಮನಸ್ಸು ವೈಮನಸ್ಸುಗಳು ಮಾತಿಗೆ ಮಾತಿಗೆ ಬೆಳೆದಾಗಿ ಸ್ವಲ್ಪ ಅವರಿಂದ ದೂರ ಆಗೋದು, ಇಲ್ಲಾಂದರೆ ಅವರಿಂದ ಮಾತಿನಿಂದ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಕೂಡ ರವಿ ಇಲ್ಲಿ ರಾಶಿಗೆ ಪ್ರವೇಶ ಆದಾಗ ನಾವಿವೆಲ್ಲ ನಿರೀಕ್ಷಣೆ ಮಾಡ್ಬೋದು. ರಾಜಕಾರಣಿಗಳಿಗೆ 15ನೇ ತಾರೀಕಿನ ನಂತರ ತುಂಬ ಉತ್ತಮವಾದ ಫಲವನ್ನು ರವಿಯಿಂದ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಈ ತಿಂಗಳು ರವಿ ಏನು ಮಾಡ್ತಾನೆ, ಸ್ವಲ್ಪ ನಿಮಗೆ ಪ್ರಮೋಷನ್ಸ್ ಅಂದರೆ ಟ್ರಾನ್ಸ್ಫರ್ಸ್ ಕೂಡ ಮಾಡಿಸುವಂಥ, ಸ್ಥಳ ಬದಲಾವಣೆ ಮಾಡುವಂಥ ಸಾಧ್ಯತೆ ಯಾರ್ಯಾರು ಸರ್ಕಾರಿ ವೃತ್ತಿಯಲ್ಲಿದ್ದಾರೆ ಆ ಸ್ಥಳ ಬದಲಾವಣೆ ಕೂಡ ನಾವು ನಿರೀಕ್ಷಣೆ ಮಾಡ್ಬೋದು. ಅದರಿಂದಾಗಿ ಸ್ವಲ್ಪ ನಿಮ್ಮ ದುಡ್ಡಿನ ಖರ್ಚು ಮತ್ತು ಅದರಿಂದಾಗಿ ಸ್ವಲ್ಪ ನಷ್ಟಗಳು ಕೂಡ ಅನುಭವಿಸುವ ಸಾಧ್ಯತೆ ಕೂಡ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನಿಮ್ಮ ಇನ್ವೆಸ್ಟ್ಮೆಂಟು ಮತ್ತು ನಿಮ್ಮ ಸೇವಿಂಗ್ಸ್ ಮೇಲೆ ಒಂದು ನಿಗಾ ಇಟ್ಟಿರೋದು ಒಳ್ಳೆಯದು ಅಂತ ಹೇಳ್ತೀವಿ. ಜೊತೆಗೆ ನೋಡೋದಾದರೆ ಬುಧ ನೋಡಿ, ಬುಧನ ಸ್ಥಾನ, ಬುಧ ನಿಮಗೆ ಲಾಭ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಬುಧ ಲಾಭ ಸ್ಥಾನದಲ್ಲಿದ್ದಾಗ ತುಂಬ ಅದ್ಭುತವಾದ ಲಾಭವನ್ನು, ಎಲ್ಲ ರೀತಿಯ ಕೆಲಸ ಕಾರ್ಯಗಳಲ್ಲಿ ಲಾಭವನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಉತ್ತಮವಾದ ಹೆಸರು, ಕೀರ್ತಿ, ವೃತ್ತಿಯಲ್ಲಿ ಏನಾಗುತ್ತೆ ನಿಮಗೆ ಲಾಭದ ಮಟ್ಟ ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಸಹಕಾರ, ಬುಧ ನಿಮಗೆ ತೃತೀಯ ಮತ್ತು ಆರನೇ ಮನೆ ಅಧಿಪತಿಯಾಗಿ ನಿಮ್ಮ ಸಹಕಾರನ, ಎಲ್ಲ ರೀತಿಯ ಸಹಕಾರ, ನಿಮ್ಮ ಸಹೋದ್ಯೋಗಿಗಳಿರ್ಬೋದು, ನೀವು ಮಾಡುವಂಥ ವೃತ್ತಿಯಲ್ಲಿರ್ಬೋದು, ಆ ಎಲ್ಲ ರೀತಿಯ ಅನುಕೂಲಗಳು ಮತ್ತು ನಿಮ್ಮ ಸೇವಕರಿರ್ಬೋದು, ಅಂದರೆ ನಿಮ್ಮ ವರ್ಕರ್ಸ್ ಇರ್ಬೋದು, ಯಾರು ಬಿಸ್ನೆಸ್ ಮಾಡ್ತಾರೆ ಅವ್ರ ವರ್ಕರ್ಸ್ ಇರ್ಬೋದು, ಮತ್ತು ನಿಮ್ಮ ಶಾರ್ಟ್ ಟ್ರಿಪ್ಸಿಂದ ಲಾಭಗಳನ್ನು ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಯಾರ್ಯಾರು ವೃತ್ತಿಯಲ್ಲಿದ್ದಾರೆ ಅಂದರೆ MNC ಕಂಪ್ನಿನಲ್ಲಿದ್ದಾರೋ, ಯಾವುದೋ ಒಂದು ಪ್ರೈವೇಟ್ ವರ್ಕ್ ಮಾಡ್ತಿದ್ದಾರೋ ಅವರಿಗೆ ಅವಕಾಶ ಅಂದರೆ ವಿದೇಶದ ಅವಕಾಶಗಳು ಕೂಡ ಒದಗಿ ಬರುವ ಸಾಧ್ಯತೆ ಇದೆ. ವಿದೇಶದಿಂದ ಅವರಿಗೆ ಸಿಹಿ ಸುದ್ದಿ ಮತ್ತು ಏನಾದರೂ ವೀಸಾ ಮತ್ತು ಈ ಥರದ್ದು ಪ್ರೊಸೆಸ್ಸಲ್ಲಿದ್ದರೆ ಅದು ಸ್ವಲ್ಪ ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿ ಅವ್ರಿಗೊಂದು ಅವಕಾಶದ ಹಂತವನ್ನು ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. ಮತ್ತು ಯಾರ್ಯಾರು ವ್ಯಾಪಾರ ವ್ಯವಹಾರದಲ್ಲಿದ್ದಾರೆ ಅಂಥವರಿಗೆ ಏನಾದರೂ ವಿದೇಶಿ ಸಂಬಂಧಿತ ಏನಾದರೂ ಕೆಲಸ ಕಾರ್ಯಗಳು ಮಾಡ್ತಿದ್ರೆ ಅವರಿಗೆ ಅಲ್ಲಿಂದ ವ್ಯಾಪಾರದ ಅಭಿವೃದ್ಧಿ ಮತ್ತು ಅಲ್ಲಿಂದ ಅಪಾರ್ಚುನಿಟೀಸ್ ಕೂಡ ನಾವಿಲ್ಲಿ ಬುಧ 11ನೇ ಸ್ಥಾನದಲ್ಲಿದ್ದಾಗ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ನಿಮ್ಮ ಏನಾದರೂ ಲಯಬಿಲಿಟೀಸ್ ಇದ್ದರೆ, ಅಂದರೆ ಸಾಲಗಳು ಋಣಗಳು ಇದ್ದರೆ ಅದನ್ನಂತ ತೀರಿಸುವಂಥ ಶಕ್ತಿ ಮತ್ತು ಈ ತಿಂಗಳು ಎಲ್ಲ ರೀತಿಯಾಗಿ ನೀವು ತೀರಿಸುವಂಥ ನಿಮ್ಮಲ್ಲಿ ಕ್ಷಮತೆ ಮತ್ತು ಒಂದು ಕಾನ್ಫಿಡೆನ್ಸು ಮತ್ತು ದುಡ್ಡು ಅದೇ ರೀತಿ ಬರ್ತಾ ಇರುತ್ತೆ. ಹಾಗಾಗಿ ಈ ಬರುವಂಥ ತಿಂಗಳಲ್ಲಿ ಎಲ್ಲಿವರೆಗೂ ಅಂದರೆ 14ನೇ ತಾರೀಕಿನವರೆಗೂ ಸ್ವಲ್ಪ, ಅಂದರೆ ಬುಧ 12ನೇ ತಾರೀಕು ಆದಮೇಲೆ ಸ್ಥಾನ ಪರಿವರ್ತನೆ, ಅಲ್ಲಿ 12ನೇ ತಾರೀಕಿನವರೆಗೂ ಸ್ವಲ್ಪ ಈ ರೀತಿಯ ಫಲ, ಲಾಭದ ಫಲವನ್ನು ಕೊಡ್ತಾನೆ. ಅದಾದ ಮೇಲೆ ಸ್ವಲ್ಪ ಸ್ಥಾನ ಪರಿವರ್ತನೆ ಆಗುತ್ತೆ. ಬುಧ ಸ್ಥಾನ ಪರಿವರ್ತನೆ ಆದಾಗ ಸ್ವಲ್ಪ 12ನೇ ಮನೆಗೆ ಹೋದಾಗ ಸ್ವಲ್ಪ ಮಿಶ್ರ ಫಲವನ್ನು ನಾವಿಲ್ಲಿ ನಿರೀಕ್ಷೆ ಮಾಡುತ್ತೆ. ದುಡ್ಡು ಬರುತ್ತೆ, ಆದರೆ ಏನಾಗುತ್ತೆ, ದುಡ್ಡು ನಿಲ್ಲುವ ಸಾಧ್ಯತೆ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ವಿಪರೀತ ಖರ್ಚುಗಳನ್ನು ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡ್ಬೋದು ಬುಧ 12ನೇ ಮನೆಯಲ್ಲಿ ಹೋದಾಗ ಸ್ವಲ್ಪ ಏನಾಗುತ್ತೆ, ಓಡಾಟಗಳು ಜಾಸ್ತಿ ಆಗುತ್ತೆ. ಅಂದರೆ ನಿಮ್ಮ ವ್ಯಾಪಾರದ ಮೇಲೆ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡುವಂಥ ಒಂದು ಪರಿಸ್ಥಿತಿ ಎದುರಾಗುವ ಸಾಧ್ಯತೆ ಆಗುತ್ತೆ. ಅದರಿಂದಾಗಿ ನೀವು ಲೋನ್ಸು ಅದೆಲ್ಲ ತಗೊಳ್ಳುವ ಸಾಧ್ಯತೆ ನಾವಿಲ್ಲಿ ಬುಧನಿಂದ 12ನೇ ಮನೆಯಲ್ಲಿದ್ದಾಗ ನಿರೀಕ್ಷೆ ಮಾಡೋಣ. ಅದೇ ಮತ್ತು ಯಾವುದೇ ರೀತಿಯ ನೀವು ಈಗ ಲೋನ್ಸು, ಡಾಕ್ಯುಮೆಂಟೇಷನು, ಬೇರೆಯವರಿಗೆ ಶ್ಯೂರಿಟಿ ಕೊಡೋದು ಅದೆಲ್ಲ ನೀವು ಅವಾಯ್ಡ್ ಮಾಡಬೇಕು. ಇಲ್ಲಾಂತಂದರೆ ನೀವು ಆಮೇಲೆ ನೀವು ನಿಮ್ಮ ಕೈಯಾರೆ ಕಟ್ಟುವಂಥ ಒಂದು ಪರಿಸ್ಥಿತಿ ನಿಮಗೆ ಈ ಬರುವಂಥ ತಿಂಗಳಲ್ಲಿ ಎದುರಾಗುವ ಸಾಧ್ಯತೆ. ಆದರೆ ಬುಧ ಲಾಭ ಸ್ಥಾನದಲ್ಲಿದ್ದಾಗ ಎಲ್ಲ ರೀತಿಯ ಅನುಕೂಲಗಳು, ಯಾರ್ಯಾರೀಗ ಚಿತ್ರಿಕೋದ್ಯಮಿ ಇದ್ದಾರೆ, ಮತ್ತು ಮೀಡಿಯಾ ಹೌಸ್ ಇದ್ದಾರೆ, ಪ್ರೆಸ್ ಇದ್ದಾರೆ, ಮತ್ತು ಯಾರ್ಯಾರು ರೈಟರ್ಸ್ ಇದ್ದಾರೆ, ಬರವಣಿಗೆಗಾರರು, ಮತ್ತು ಯಾರ್ಯಾರು ಮನೋರಂಜನೆಗೆ ಅಂದರೆ ಎಂಟರ್ಟೈನ್ಮೆಂಟ್ಗೆ ಯಾರು ಸಂಬಂಧಿತ ಇದ್ದಾರೆ, ಶೇರ್ಸು ಮತ್ತು ಈ ಥರ ಆಡಿಟರ್ಸು ಅಂಥವರಿಗೆಲ್ಲ ತುಂಬ ಉತ್ತಮವಾದ ಆದಾಯ ಮತ್ತು ಲಾಭ ಬುಧ ಏನಾಗುತ್ತೆ ಬರುವಂಥ ತಿಂಗಳಲ್ಲಿ ಕೊಡುವ ಸಾಧ್ಯತೆ ಇದೆ. ಹಾಗಾಗಿ ಬುಧ ತುಂಬ ಉತ್ತಮವಾದ ಫಲವನ್ನೇ ಇಲ್ಲಿ ಏಪ್ರಿಲ್ ತಿಂಗಳಲ್ಲಿ ಕೊಡ್ತಿದ್ದಾನೆ. ಜೊತೆಗೆ ನೋಡೋದಾದರೆ ಶುಕ್ರ ನೋಡಿ, ಶುಕ್ರನು ಕೂಡ ನಿಮಗೆ ಲಾಭ ಸ್ಥಾನದಲ್ಲಿದ್ದಾನೆ. ಏನು ಮಾಡ್ತಾನೆ, ಒಂದು ದ್ವಿತೀಯಾಧಿಪತಿ ಸಪ್ತಮಾಧಿಪತಿಯಾಗಿ ಆಕಸ್ಮಿಕವಾಗಿ ನಿಮಗೆ ಧನದ ಲಾಭವನ್ನು ಇಲ್ಲಿ ಶುಕ್ರನಿಂದನೂ ಕೂಡ ನಾವು ನಿರೀಕ್ಷಣೆ ಮಾಡ್ಬೋದು. ನಿಮಗೆ ಒಳ್ಳೆಯ ಒಂದು ಆರ್ನಮೆಂಟ್, ನಿಮ್ಮ ಹಣಕಾಸಿನ ಸ್ಥಿತಿ ತುಂಬ ಉತ್ತಮವಾಗಿರುತ್ತೆ. ನಿಮಗೆ ಬೇಕಾದ ಒಡವೆ ವಸ್ತ್ರಗಳು ಮತ್ತು ಅದೆಲ್ಲ ಖರೀದಿ ಮಾಡುವಂಥ ಅವಕಾಶಗಳು, ಯೋಗಗಳು ಇರುತ್ತೆ. ಮತ್ತು ನಿಮ್ಮ ಪತಿಯಿಂದ ಅಥವಾ ಪತ್ನಿಯಿಂದ ನಿಮಗೆ ಹಣಕಾಸಿನ ಸಹಾಯ ಕೂಡ ಆಗುವ ಸಾಧ್ಯತೆ ಐತೆ. ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಕೂಡ ನಾವಿಲ್ಲಿ ಶುಕ್ರನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಯಾರ್ಯಾರು ವ್ಯಾಪಾರದಲ್ಲಿದ್ದಾರೆ ಅಂದರೆ ಹೊಸ ಒಂದು ವ್ಯಾಪಾರ ಶುರು ಮಾಡ್ಬೇಕು ಅಂದ್ಕೊಳ್ಳೋರಿಗೆ ಒಳ್ಳೆಯ ಟೈಮ್ ಇದು. ಡಾಕ್ಯುಮೆಂಟೇಷನ್ಸ್ ಆಗಲಿ, ನೀವು ಅಗ್ರಿಮೆಂಟ್ಸ್ ಆಗಲಿ ಇವಾಗ ಸೈನ್ ಮಾಡಿದ್ರೆ ಮುಂದೆ ಅದು ಲಾಂಗ್ ಟರ್ಮ್ ಆಗಿ ಕನ್ವರ್ಟ್ ಆಗಿ ಅದರಿಂದ ನೀವು ಪ್ರಾಫಿಟನ್ನು ನಿರೀಕ್ಷಣೆ ಮಾಡುವ ಸಾಧ್ಯತೆ ಶುಕ್ರನಿಂದನೂ ಕೂಡ ನಿರೀಕ್ಷಣೆ ಮಾಡ್ಬೋದು. ಮತ್ತು ಯಾರ್ಯಾರು ಈಗ ವಾಹನ ವ್ಯಾಪಾರಗಳಿರ್ತಾರೆ, ಮತ್ತು ಯಾರ್ಯಾರು ಈಗ ಹೋಟೆಲ್ ಇಂಡಸ್ಟ್ರಿನಲ್ಲಿ ಇರ್ತಾರೆ, ಯಾರ್ಯಾರೀಗ ಬ್ಯೂಟಿಷಿಯನ್ನು ಇರ್ತಾರೆ, ಮತ್ತು ಯಾರ್ಯಾರೀಗ ತೋಟಗಾರಿಕೆ ಮಾಡ್ತಿರ್ತಾರೆ ಅಂಥವ್ರಿಗೆ ತುಂಬ ಉತ್ತಮವಾದ ಲಾಭ. ಅಂದರೆ ಕೇಟ್ರಿಂಗ್ದವ್ರಿಗೂ ತುಂಬ ಉತ್ತಮವಾದ ಲಾಭ. ಸೊ ಈಗ ಟೆಕ್ಸ್ಟೈಲ್ ಇಂಡಸ್ಟ್ರಿ ಇದ್ದವ್ರಿಗೂ ಕೂಡ ತುಂಬ ಉತ್ತಮವಾದ, ಯಾರ್ಯಾರು ಅಂಗಡಿ ಇಟ್ಟಿರ್ತಾರೆ ಅಂಥವ್ರಿಗೂ ಕೂಡ ಈ ಬರುವಂಥ ತಿಂಗಳು ತುಂಬ ಉತ್ತಮವಾದ ಲಾಭ ನಾವು ಶುಕ್ರನಿಂದ ನಿರೀಕ್ಷಣೆ ಮಾಡುವ ಸಾಧ್ಯತೆ ಇದೆ. 16ನೇ ತಾರೀಕಿನವರೆಗೂ ಶುಕ್ರ ಲಾಭಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ತುಂಬ ಅದ್ಭುತವಾದ ಫಲವನ್ನೇ ಕೊಡ್ತಾನೆ. ಯಾವಾಗ ಶುಕ್ರ 12ನೇ ಸ್ಥಾನಕ್ಕೆ ಹೋಗ್ತಾನೆ, 12ನೇ ಸ್ಥಾನದಲ್ಲೂ ಕೂಡ ತುಂಬ ಉತ್ತಮ ಇಲ್ಲರೂ ಕೂಡ ಮಿಶ್ರ ಫಲವನ್ನು ಕೊಡ್ತಾನೆ. ನಿಮ್ಮ ಸುಖಕ್ಕಾಗಿ, ನಿಮ್ಮ ಸ್ವಂತದ ಸಲುವಾಗಿ ನೀವು ದುಡ್ಡನ್ನು ವಿಪರೀತವಾಗಿ ಖರ್ಚು ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ಜಾಸ್ತಿ ಆಗುತ್ತೆ. ಜೊತೆಗೆ ಕೂಡ ಅದರ ಜೊತೆಗೆ ಸ್ವಲ್ಪ ನಿಮ್ಮ ಇಷ್ಟವಾದ ವಸ್ತುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಕೂಡ. ಯಾಕಂದರೆ ಬುಧನ ಜೊತೆಗೆ 12ನೇ ಮನೆಯಲ್ಲಿ ಇದ್ದಾಗ ಏನಾಗುತ್ತೆ, ನಿಮಗೆ ಇಷ್ಟವಾದ ವಸ್ತುಗಳಂದರೆ ಮೂಲತಃ ಮುಖ್ಯವಾಗಿ ನಿಮ್ಮ ಯಾವುದೋ ಒಂದು ವಸ್ತುಗಳನ್ನು ನೀವು ಆಫೀಸಲ್ಲಿ ಮರೆತು ಬರೋದು, ಇಲ್ಲ ಯಾರ್ದೋ ನಿಮ್ಮ ಕೊಲೀಗು ಇಲ್ಲ ಕೋ ವರ್ಕರ್ಸ್ ಹತ್ರ ಇಟ್ಬಿಟ್ಟು ಮರೆತು ಬರೋದು, ಇಲ್ಲಾಂದರೆ ಆಫೀಸಲ್ಲಿ ಯಾವುದೋ ಇಂಪಾರ್ಟೆಂಟ್ ಅಂದರೆ ಗ್ಯಾಜೆಟ್ಸ್, ಯಾವುದೋ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ನ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮ ಜುವೆಲ್ಸು, ನೀವು ಧಾರಣೆ ಮಾಡುವಂಥ ಆರ್ನಮೆಂಟ್ಸ್ ಇರ್ಬೋದು, ಏನೇ ಇರ್ಬೋದು, ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಇಲ್ಲಾಂತಂದರೆ ನೀವು ಅದನ್ನು ನಿಮ್ಮ ಮಿಸ್ ಮಾಡ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಪಿಕ್ ಪಾಕೆಟು ಇಲ್ಲ ನಿಮ್ಮ ಪರ್ಸು ಬಗ್ಗೆ ಸ್ವಲ್ಪ ಗಮನ ಇರೋದು ತುಂಬ ಸೂಕ್ತ. ಇಲ್ಲಾಂದರೆ ಅಲ್ಲಿ ಕಳುವಾಗುವ ಸಾಧ್ಯತೆ ಇರುತ್ತೆ. ಇಷ್ಟು ವಸ್ತುಗಳನ್ನು ನೀವು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತೆ. ಸೊ ಎಚ್ಚರಿಕೆಯಿಂದಿರೋದು ಸೂಕ್ತ ಅಂತ ಹೇಳ್ತೀವಿ. ಜೊತೆಗೆ ರಾಹು ನೋಡಿ, ರಾಹು ನಿಮಗೆ ತೃತೀಯ ಸ್ಥಾನದಲ್ಲಿರೋದ್ರಿಂದ ತುಂಬ ಉತ್ತಮವಾದ ಫಲ ಈ ಏಪ್ರಿಲ್ ತಿಂಗಳಲ್ಲಿ ರಾಹುವಿನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಯಾವ ರೀತಿಯ ಫಲ ಕೊಡ್ತಾನೆ ಅಂದರೆ ನಿಮಗೆ ಉತ್ತಮವಾದ ಮನೋಬಲ ಇರುತ್ತೆ, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮುನ್ನುಗ್ಗುವಿಕೆ ಇರುತ್ತೆ, ಮತ್ತು ಎಂಥ ಸಿಚುವೇಶನ್ ಬಂದವರು ಎದುರಿಸುವಂಥ ಧೈರ್ಯ ಸಾಹಸ ನಿಮಗೆ ರಾಹು ಕೊಡ್ತಾನೆ. ಮತ್ತು ಹೊಸ ಹೊಸ ಮಾರ್ಗಗಳನ್ನು ರಾಹು ನಿಮಗೆ ಇಲ್ಲಿ ಅವಕಾಶಗಳಾಗಿ ಕನ್ವರ್ಟ್ ಮಾಡ್ತಾ ಹೋಗ್ತಾನೆ. ಅಂದರೆ ಹಣಕಾಸಿನ ಅನುಕೂಲಗಳನ್ನು ಮಾಡುವ ಸಾಧ್ಯತೆ ರಾಹುವಿನಿಂದ ನಾವು ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ರಾಹುವಿನಿಂದ ಏನಾಗುತ್ತೆ ಅಂದರೆ, ರಾಹು ನೋಡಿ ಇವಾಗ ನಿಮಗೆ ಯಾರ್ಯಾರು ಇಷ್ಟು ದಿವಸ ಮದುವೆ ಮಾತುಕತೆ ನಿಂತಿತ್ತು, ಮಾತುಕತೆ ನಡೆದಿರಲಿಲ್ಲ ಅಂತಂದರೆ ಅಂತ ಆಕಸ್ಮಿಕವಾಗಿ ಸಡನ್ನಾಗಿ ಆ ಮಾತುಕತೆ ಮುಂದುವರೆದು ನಿಮಗೆ ಮದುವೆ ಭಾಗ್ಯ ಮತ್ತು ಮದುವೆ ನಿಶ್ಚಿತಾರ್ಥ ಇಲ್ಲ ಮದುವೆ ನಿಶ್ಚಯ ಆಗುವ ಸಾಧ್ಯತೆ ಕೂಡ ನಾವು ರಾಹುವಿನಿಂದ ಬರುವಂಥ ದಿನಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಹಾಗಾಗಿ ರಾಹು ತುಂಬ ಉತ್ತಮವಾದ ಫಲವನ್ನೇ ನಿಮಗೆ ಈ ಏಪ್ರಿಲ್ ತಿಂಗಳಲ್ಲಿ ಕೊಡ್ತಾ ಇದ್ದಾನೆ. ಜೊತೆಗೆ ನೋಡೋದಾದರೆ ಗುರು ನೋಡಿ ಈ ತಿಂಗಳು ನಿಮಗೆ ಗುರು ಸ್ಥಾನ ಪರಿವರ್ತನೆ ಆಗ್ತಾನೆ. ಸ್ವಲ್ಪ ಅತಿಚಾರದ ನಡಿಗೆಯಿಂದ ಅವನು ನಿಮ್ಮ ಭಾಗ್ಯಸ್ಥಾನಕ್ಕೆ ಹೋಗ್ತಾನೆ. ಭಾಗ್ಯಸ್ಥಾನದಲ್ಲಿ ಹೋದಾಗ ಒಂದು ರೀತಿ ನಿಮಗೆ ಗುರುಬಲ ಬಂದಂಗೆ ಆಗುತ್ತೆ. ಅಂದರೆ ಒಂದು ಅಟ್ಲೀಸ್ಟ್ ಒಂದು 11ನೇ ತಾರೀಕಿನವರೆಗೂ ಗುರು ಅಲ್ಲಿ ಧನುರ್ರಾಶಿನಲ್ಲಿರೋದ್ರಿಂದ ನಿಮ್ಮ ಎಲ್ಲ ಶುಭ ಕಾರ್ಯಗಳ ಮನೆಯಲ್ಲಿ ನೆರವೇರುತ್ತೆ, ದೇವತಾ ಕಾರ್ಯಗಳು ನೆರವೇರುತ್ತೆ, ಹಿರಿಯರ ಸಹಕಾರ ಸಿಗುವ ಸಾಧ್ಯತೆ ಇರುತ್ತೆ. ಮತ್ತು ಯಾರ್ಯಾರ ವೃತ್ತಿಯಲ್ಲಿದ್ದರೆ ಅವರಿಗೆ ಒಂದು ಹಂತದ ಪ್ರಮೋಷನ್ ಮತ್ತು ಆಕಸ್ಮಿಕವಾಗಿ ಧನಲಾಭವನ್ನು ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಮತ್ತು ಸಂತಾನದ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗಿದ್ದರೆ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ತುಂಬ ಉತ್ತಮವಾಗಿ ಅವರು ವಿದ್ಯೆಯಲ್ಲಿ ಪ್ರದರ್ಶನ ಮಾಡುವ ಸಾಧ್ಯತೆ ಕೂಡ ನಾವಿಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ಸಂತಾನ ಭಾಗ್ಯ ಕೂಡ ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆ ಕೂಡ ನಾವು ಗುರುವಿನಿಂದ ನಿರೀಕ್ಷಣೆ ಮಾಡೋ. ಮತ್ತು ಯಾರ್ಯಾರು ಮನೆ ಕಟ್ಟುವಂಥ ಪ್ಲ್ಯಾನ್ ಇದ್ದರೆ ಅವರಿಗೆ ಈಗ ಡಾಕ್ಯುಮೆಂಟೇಷನ್ ಮತ್ತು ನೀವು ಲೋನ್ಗೆ ಅಪ್ಲೈ ಮಾಡಿದ್ರೆ ಆ ಲೋನ್ ಕ್ಲಿಯರೆನ್ಸ್ ಕೂಡ ನಿಮಗೆ ಈ ಬರುವಂಥ ತಿಂಗಳಲ್ಲಿ ಏಪ್ರಿಲ್ ತಿಂಗಳಲ್ಲಿ ಕ್ಲಿಯರೆನ್ಸ್ ಸಿಗುವ ಸಾಧ್ಯತೆ ಇರುತ್ತೆ. ಗುರು ಸ್ವಲ್ಪ ಈಗ ಮಟ್ಟಿಗೆ ನಿಮಗೆ ನವಮ ಸ್ಥಾನಕ್ಕೆ 11 ತಾರೀಕಿನವರೆಗೂ ಇರೋದ್ರಿಂದ ಸ್ವಲ್ಪ ಉತ್ತಮವಾದ ಫಲವನ್ನು ಕೊಡ್ತಾನೆ. 11ನೇ ತಾರೀಕು ಆದಮೇಲೆ ಮತ್ತೆ ಅವನ ವಕ್ರತ್ವದ ನಡಿಗೆ ಶುರು ಆಗುತ್ತೆ. ಆವಾಗ ಸ್ವಲ್ಪ ಮಿಶ್ರ ಫಲವಂತ ನಾವಿಲ್ಲಿ ಈ ಬರುವ ತಿಂಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಜೊತೆಗೆ ನೋಡೋದಾದರೆ ಶನೇಶ್ವರನನ್ನು ಕೂಡಿ ತುಂಬ ಉತ್ತಮವಾದ ಈ ತಿಂಗಳು ಅಂದರೆ, ಯಾಕಂದರೆ ಗುರುನ ಜೊತೆ ಶನಿಯ ಯುತಿ ಆಗಿರೋದ್ರಿಂದ ನಾವು ಧರ್ಮ ಕರ್ಮಾಧಿಪತಿ ಯೋಗ ಅಂತ ಹೇಳ್ತೀವಿ. ಈ ತಿಂಗಳು ತುಂಬ ಅದ್ಭುತವಾದ ಯೋಗ. ಯಾಕಂದರೆ ಈ ಒಂದು ಧರ್ಮಾಧಿಪತಿ ಇನ್ನೊಂದು ಒಂದು ಕೇಂದ್ರ ಕೋನಾಧಿಪತಿಗಳ ಯುತಿ ತುಂಬ ಅದ್ಭುತವಾಗಿರುತ್ತೆ. ನಿಮ್ಮ ಹೆಸರು, ಕೀರ್ತಿ ಮತ್ತು ನಿಮ್ಮ ವರ್ಕ್ ಮಾಡೋದಲ್ಲಾಗಲಿ ಸಾಮಾಜಿಕ ಜೀವನದಲ್ಲಾಗಲಿ ಎಲ್ಲರ ಕಡೆಯಿಂದ ಮಾನ ಮರ್ಯಾದೆ ರೆಸ್ಪೆಕ್ಟು ಮತ್ತು ನೀವು ಕೈ ಹಾಕಿದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಉತ್ತಮವಾದ ಲಾಭವನ್ನು ಕೂಡ ನಾವು ನಿರೀಕ್ಷಣೆ ಮಾಡಿ. ಯಾರ್ಯಾರು ವ್ಯಾಪಾರ ಮತ್ತು ವ್ಯವಹಾರಗಳಿದ್ದಾರೆ ಅವರಿಗೆ ಒಂದು ಹಂತದ ಮಟ್ಟಿಗೆ ಒಂದು ಒಂದು ಬಂಪರ್ ತಿಂಗಳು ಅಂತ ನಾವು ಇಲ್ಲಿ ಹೇಳ್ಬೋದು. ಶನೇಶ್ವರನು ಕೂಡ ನವಮ ಸ್ಥಾನದಲ್ಲಿ ಇರೋದ್ರಿಂದ ಒಳ್ಳೆಯ ಫಲವನ್ನೇ ಈ ತಿಂಗಳು ಬರುವಂಥ ತಿಂಗಳನ್ನು ಗುರುವಿನ ಯುತಿ ಆಗೋದ್ರಿಂದ ಕೂಡ ಅದ್ಭುತವಾದ ಫಲವನ್ನು ನಾವಿಲ್ಲಿ ಶನೇಶ್ವರರಿಂದ ನಿಮ್ಮ ವಾಣಿ ಮಾತು ಎಲ್ಲ ರೀತಿಯಲ್ಲಿ ಅನುಕೂಲಗಳು, ಯಾರ ಕೆಲಸ ಕಾರ್ಯಗಳಿರ್ಬೋದು, ಯಾರ್ಯಾರಿಗೆ ಹೊಸ ಕೆಲಸ ಕಾರ್ಯಗಳ ಅವಕಾಶ ಇಲ್ಲ, ಈ ಬರುವಂಥ ತಿಂಗಳಿಗೆ 11ನೇ ತಾರೀಕಿನವರೆಗೂ ನಿಮಗೆ ಹೊಸ ಹೊಸ ಅವಕಾಶಗಳನ್ನು ಕೂಡ ನೀವು ವೃತ್ತಿಯಲ್ಲಿ ಮೇಷರಾಶಿಯವರು ನಿರೀಕ್ಷಣೆ ಮಾಡ್ಬೋದು. ಅಂದರೆ ಅವರಿಗೆ ಯಾರ್ಯಾರು ಜಾಬ್ ಸರ್ಚ್ ಮಾಡ್ತಿದ್ರಿ ಅವರಿಗೆಲ್ಲ ಒಂದು ರೀತಿಯ ಒಂದು ಅವಕಾಶಗಳು ಒದಗಿ ಬರುತ್ತೆ, ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತೀನಿ. ಜೊತೆಗೆ ಕೇತು ನೋಡಿ, ಕೇತು ನಿಮಗೆ ನವಮ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಕೇತು ಸ್ವಲ್ಪ ಮಿಶ್ರ ಫಲ ಕೊಡ್ತಾನೆ. ದೇವತಾ ಕಾರ್ಯಗಳಿಗೆ ಯಾವುದೇ ರೀತಿಯ ಅಡ್ಡಿ ಆತಂಕ ಮಾಡೋದಿಲ್ಲ. ಆದರೂ ಕೂಡ ನಿಮ್ಮ ಹಿರಿಯರ ಅಂದರೆ ನಿಮ್ಮ ತಂದೆ ಮತ್ತು ನಿಮ್ಮ ಮನೆಯಲ್ಲಿ ಹಿರಿಯರು ಯಾರಿರ್ತಾರೆ ದೊಡ್ಡವರು, ಅಂಥವ್ರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳಾಗ್ಬಿಟ್ಟು ಸ್ವಲ್ಪ ಹಾಸ್ಪಿಟಲ್ ಓಡಾಟ ಕೂಡ ಕೇತು ಇಲ್ಲಿ ಮಾಡುವಂಥ ಸಾಧ್ಯತೆ ಕೂಡ ನಾವಿಲ್ಲಿ ಇದು ಬರುವಂಥ ಏಪ್ರಿಲ್ ತಿಂಗಳಲ್ಲಿ ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಮತ್ತೆ ಕುಜನ ಸ್ಥಾನ ನೋಡಿ, ಕುಜ ನೋಡಿ ದ್ವಿತೀಯ ಸ್ಥಾನದಲ್ಲಿದ್ದಾನೆ. ದ್ವಿತೀಯ ಸ್ಥಾನದಲ್ಲಿದ್ದಾಗ ಕುಜ ಸ್ವಲ್ಪ ಸಾಧಾರಣ ಫಲವನ್ನು ಕೊಡ್ತಿದ್ದಾನೆ. ಕುಜ ದ್ವಿತೀಯ ಸ್ಥಾನದಲ್ಲಿದ್ದಾಗ ನಿಮ್ಮ ಮಾತು ಮತ್ತು ನುಡಿಯ ಮೇಲೆ ತುಂಬ ಕಂಟ್ರೋಲ್ ಇರಬೇಕು, ತುಂಬ ನೇರವಾಗಿ ಮಾತಾಡ್ತೀರಾ. ಮತ್ತು ಏನಾಗುತ್ತೆ, ಕುಟುಂಬದಲ್ಲಿ ಶತ್ರುತ್ವದ ಭಾವನೆ ಉಲ್ಬಣ ಆಗುವ, ನಿಮ್ಮ ಮಾತಿನಿಂದಾಗೆ ಈ ಉಲ್ಬಣ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಗುಪ್ತ ವ್ಯವಹಾರಗಳು, ಗುಪ್ತ ಹೂಡಿಕೆ, ಗುಪ್ತ ಚಟುವಟಿಕೆಗಳಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಯಾಕಂದರೆ ನೀವು ಮಾಡಿದಂಥ ವ್ಯವಹಾರಗಳಲ್ಲಿ ನಷ್ಟ ಆಗುತ್ತೆ. ಯಾಕಂದರೆ ನಿಮ್ಮ ತಪ್ಪು ನಡಿಗೆ, ತಪ್ಪು ದಾರಿ ತುಳಿಯುವ ಸಾಧ್ಯತೆ ಇರುತ್ತೆ, ತಪ್ಪು ಹೆಜ್ಜೆ ಇಡುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ಕುಜ ದ್ವಿತೀಯ ಸ್ಥಾನದಲ್ಲಿದ್ದಾಗ ಆಕಸ್ಮಿಕವಾಗಿ ಧನ ನಷ್ಟವನ್ನು ಮಾಡ್ತಾನೆ. ಜೊತೆಗೆ ಇವಾಗ ಬರುವಂಥ ತಿಂಗಳಲ್ಲಿ ಎಲ್ಲ ನೀವು ಬೆಟ್ಟಿಂಗು, ಜೂಜು, ಲಾಟ್ರಿ ಈ ಥರದಲ್ಲಿ ಏನಾದರೂ ನೀವು ಇನ್ವಾಲ್ವ್ ಆದರೆ ಅದರಿಂದಾಗಿ ನಷ್ಟದ ಪ್ರಮಾಣ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಯಾಕಂದರೆ ಬರುವಂಥ ದಿನಗಳಲ್ಲಿ ಈ ಕ್ರಿಕೆಟ್ ಮ್ಯಾಚಲ್ಲಿ ಬೆಟ್ಟಿಂಗ್ ಆಡೋದು ಇಂಥದ್ರೆಲ್ಲ 100% ದುಡ್ಡನ್ನು ಕಳ್ಕೊತೀರಾ. ಜೊತೆಗೆ ವಾಹನದಿಂದ ತುಂಬ ಎಚ್ಚರಿಕೆ ಇರೋದು, ಆಕಸ್ಮಿಕವಾಗಿ ಸ್ವಲ್ಪ ದುರ್ಘಟನೆಗಳು ಮತ್ತು ಆಕ್ಸಿಡೆಂಟು, ಫೈರ್ ಆಕ್ಸಿಡೆಂಟ್ ಕೂಡ ನಾವಿಲ್ಲಿ ನಿರೀಕ್ಷೆ ಮಾಡುವ ಸಾಧ್ಯತೆ ಇರ್ತದೆ. ಗಾಡಿಯಿಂದ ವಾಹನ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಏಟಾಗೋದು, ಪೆಟ್ಟು ಬೀಳೋದು, ಸ್ವಲ್ಪ ಇವೆಲ್ಲ ಕೂಡ ನಾವು ನಿರೀಕ್ಷಣೆ ಮಾಡ್ಬೋದು. ಹಾಗಾಗಿ ಅಷ್ಟೊಂದು ನೀವು ಏನೇ ಆಗಲಿ ಗುಪ್ತ ಚಟುವಟಿಕೆ ವ್ಯವಹಾರ ಆಗಿರ್ಬೋದು, ನಿಮ್ಮ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಆಗಿರೋದು, ಆದಷ್ಟು ಓಪನ್ ಆಗಿ ನೀವು ಟ್ರಾನ್ಸ್ಪರೆಂಟ್ ಆಗಿ ಇದ್ದಷ್ಟು ಒಳ್ಳೆಯದು. ಯಾವುದೇ ರೀತಿ ಅಡ್ಡದಾರಿ ಹಿಡಿದು ಇನ್ವೆಸ್ಟ್ಮೆಂಟ್ ರಾತ್ರೋರಾತ್ರಿ ನಿಮ್ಗೆ ಏನೋ ದುಡ್ಡು ಬರುತ್ತೆ ಅಂತ ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಆಮೇಲೆ ಅದರಿಂದ ನಿಮಗೆ ಅಂತ ವಂಚನೆಯೇ ಆಗುತ್ತೆ ಹೊರತು ಅದರಿಂದ ಅನುಕೂಲಗಳಾಗೋದಿಲ್ಲ. ಸೊ ಹಾಗಾಗಿ ಕುಜ ದ್ವಿತೀಯ ಸ್ಥಾನದಲ್ಲಿ ಅಷ್ಟೊಂದು ಶುಭ ಫಲ ಕೊಡೋದಿಲ್ಲ. ಕುಜನಿಗೆ ಪರಿಹಾರ ಮಾಡ್ಕೊಳ್ಳೋದಿಲ್ಲ ಅತ್ಯವಶ್ಯಕ ಅಂತ ಹೇಳ್ತೀವಿ. ಸ್ವಲ್ಪ ಕುಜನಿಗೆ ಮತ್ತು ಸ್ವಲ್ಪ ರವಿಗೆ ಪರಿಹಾರ ಮಾಡ್ಕೊಳ್ಳಿ. ಎಲ್ಲ ರೀತಿಯ ಅನುಕೂಲಗಳು ಏಪ್ರಿಲ್ ತಿಂಗಳಲ್ಲಿ ನಾವು ಮೇಷರಾಶಿಯವರಿಗೆ ನಿರೀಕ್ಷಣೆ ಮಾಡ್ಬೋದು. ಒಟ್ಟಾರೆ ಉತ್ತಮ ಫಲ ಅಂತ ನಾವು ಇಲ್ಲಿ ನಿರೀಕ್ಷಣೆ ಮಾಡ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಗುರೂಜಿಯವರು ತಿಳಿಸ್ಕೊಟ್ರು ಮೇಷರಾಶಿಯವರಿಗೆ ಏಪ್ರಿಲ್ ತಿಂಗಳು ಒಟ್ಟಾರೆಯಾಗಿ ಉತ್ತಮ ಫಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ವೀಕ್ಷಕರೇ, ಪ್ರತಿ ಮಂಗಳವಾರ ಹಾಗೂ ಬುಧವಾರ ಗುರೂಜಿಯವರನ್ನ ಉಚಿತವಾಗಿ ನೇರ ಭೇಟಿ ಆಗೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಅದಲ್ಲದೆ ಕೂಡ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರವಾಗಿಯೂ ತಾವು ಗುರೂಜಿಯವರೊಂದಿಗೆ ನೇರವಾಗಿ ಮಾತನಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ.